ಎಲ್ರಿಗೂ ನಮಸ್ಕಾರ. ನಾನು ಯಲಿಯೂರು ಗ್ರಾಮದ ಯಲಿಯೂರು ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ಅವಧಿಯಲ್ಲಿ ಇದೇ ಸಂಪೂರ್ಣ ರಾಮಾಯಣ ನಾಟಕನ ಅಕ್ಟೋಬರ್ ತಿಂಗಳಲ್ಲಿ ಅಭಿನಯಿಸಿದ ಕಾರಣದ ಪ್ರಯುಕ್ತ, ಸಾಕ್ಷಾತ್ ಶ್ರೀರಾಮ ಆಂಜನೇಯನ ಆಶೀರ್ವಾದದ ಪ್ರಯುಕ್ತ ನನಗೆ ಒಂದು ಉನ್ನತ ದರ್ಜೆಗೆ ಮುಂಬಡ್ತಿ ದೊರೆಯಿತು. ಅಂದರೆ ನೆಲಾಳು ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ಅನುಮೋದನೆ ಆಯಿತು, ಪದೋನ್ನತಿ ಹೊಂದಿದೆ. ಅದು ಒಂದು ಚಿರಸ್ಮರಣೀಯ. ಯಾಕೆ ಸೇವೆ ಮಾಡಿದರೆ ಖಂಡಿತ ಯಾವುದಕ್ಕೂ ಕಾರಣಕ್ಕೂ ಆ ಪರಮಾತ್ಮ ನಮ್ಮ ಕೈ ಬಿಡಲ್ಲ. ನಿರಂತರವಾಗಿ ಈ ಕಾರ್ಯನ ಮಾಡಬೇಕು ಅಂತೇಳಿ, ಅಟ್ಲೀಸ್ಟು ಜಾಸ್ತಿ ಮಾಡಿದ್ರು ವರ್ಷಕ್ಕೊಂದಾದರೂ ರಾಮ ಕಾರ್ಯನ ಮಾಡಬೇಕು ಅಂತೇಳಿ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು ಈ ನಮ್ಮ ಶ್ರೀ ವೀರಾಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ, ಶಿರಾ ತಾಲೂಕು ರಂಗಭೂಮಿ ಕಲಾ ಗೆಳೆಯರ ಬಳಗದ ಸಂಘದ ವತಿಯಿಂದ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಗರ ವ್ಯಾಪ್ತಿಯ ಎಲ್ಲ ಕಲಾವಿದರುಗಳನ್ನು ಒಗ್ಗೂಡಿಸಿ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಬೆಳಗ್ಗೆ, ಅದರ ಸಂಜೆ ಅಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ದುರ್ಗಮ್ಮ ದೇವಿ ಆವರಣದಲ್ಲಿ ಸಂಪೂರ್ಣ ರಾಮ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸಲಿದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ನಿರ್ದೇಶಕರಾಗಿ ಶ್ರೀಯುತ ಚಂದ್ರಕಾಂತ್ ಸರ್ ಅವರು, ಅಂದರೆ ಗಾನಕೋಗಿಲೆ ಎಂದು ಪ್ರಖ್ಯಾತಿ ಹೊಂದಿರುವಂತಹ ಚಂದ್ರಕಾಂತ್ ಸರ್ ಅವರು ನಿರ್ದೇಶನದಲ್ಲಿ ಹಾಗೂ ಪಕ್ಕ ತಾಳವಾದ್ಯಗಳಿಂದಲೂ ನುರಿತ ಹೆಣ್ಣು ಮಕ್ಕಳ ಪ್ರದರ್ಶನದಿಂದಲೂ ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದಾಗಿ ಸುಸಜ್ಜಿತವಾದ ಲತಾ ಡ್ರಾಮಾ ಸೀನ್ಸ್ ಎಲ್ಲ ಪ್ರಯುಕ್ತ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆದ್ದರಿಂದ ಸಾರ್ವಜನಿಕರು, ಕಲಾ ಪೋಷಕರು, ಕಲಾಭಿಮಾನಿಗಳು, ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದವರು, ಸ್ತ್ರೀಶಕ್ತಿ ಸಂಘದವರು ಪ್ರತಿಯೊಂದು ಕಲಾವಿದರು ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪುಟ್ಟ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯ ಸ್ನೇಹಿತರೆ, ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಸಿರಾ ನಗರದ ದುರ್ಗಮ್ಮ ದೇವಸ್ಥಾನ ಹತ್ತಿರ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ನಾಟಕದಲ್ಲಿ ಎಲ್ಲರ ಪ್ರೋತ್ಸಾಹ ತುಂಬ ಹೆಚ್ಚಿನದ್ದು. ಇದು ಯಾವುದೇ ರಾಜಕೀಯದಾಗಲಿ, ಯಾವುದೇ ಪಕ್ಷದ್ದಾಗಲಿ, ಯಾವುದೇ ಚಿಹ್ನೆ ಮೇಲಾಗಿ ನಡೀತಿರೋದಲ್ಲ. ಎಲ್ಲ ಸ್ನೇಹಿತರಿಂದ ಒಗ್ಗೂಡಿ ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನವರು, ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಪ್ರತಿಯೊಂದು ಪಕ್ಷದವರು ನಮಗೆಲ್ಲ ಸಹಕಾರ ಕೊಟ್ಟು ಈ ನಾಟಕವನ್ನು ಅಭಿನಯಿಸ್ರಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿರ್ತಾರೆ. ತಾವುಗಳು ಸ್ನೇಹಿತರು ಎಲ್ಲ ಬಂದು ಮಂಗಳವಾರ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಗೆ ಸ್ಟಾ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೀವು ಬಂದು ಈ ನಾಟಕವನ್ನು ನೋಡಿ ನಮಗೆ ಆಶೀರ್ವಾದ ಮಾಡಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.